ನೋಡಿ, ಪ್ರತಿ ಮೀಟಿಂಗ್ ಅಲ್ಲಿ ಇದು ನಡೆಯೋದು ಅದೇ ಅಮ್ಮ. ಆಫೀಸರ್ಸು ಬಂದು ಗೊತ್ತೇ ಆಗಲ್ಲ. ಸೇಮ್ ಟೈಮ್ ಒಂದು ನಿಮಿಷ ಇರಿ. ಯಾರು JD mines and geology DD, ನೀನ್ ಬಲೆ ದೊಡ್ಡ ಮನುಷ್ಯ. ಆ ನೀನ್ ನನ್ನಿಲ್ಲ, ನೀನ್ ನನ್ನೇ ಭೇಟಿ ಮಾಡಿಲ್ಲ ಅದನ್ನು.
ಅದೇ ಹೇಳಿದೆ.
ನನಗೆ ಒಂದು ಜಾಯಿಂಟ್ ಡೈರೆಕ್ಟರ್ ಪೋಸ್ಟ್ ಕೋಲಾರ ಜಿಲ್ಲೆಯಲ್ಲಿ ಇದೆ ಅಂತಾನೆ ಗೊತ್ತಿಲ್ಲ. ನಾನು ನೆನ್ಸ್ಕೊಂಡಿದ್ದೆ ಸೀನಿಯರ್ ಜಿಯಾಲಜಿಸ್ಟ್ ಇದ್ದಾರೆ ಅಂತ.
ನೀವೇ ಮಾಡಿದ್ದು ಜಾಯಿಂಟ್ ಡೈರೆಕ್ಟರ್ ಮೊದಲು ಜಿಯಾಲಜಿಸ್ಟ್ ಇತ್ತು, ನೀವೇ ಮಾಡಿಬಿಟ್ರಿ ಕೋಲಾರ ಸರ್ಕಾರ.
ನಾನು ಮಾಡಿಲ್ಲ ಸರ್, ಅದು ಮಿನಿಸ್ಟ್ರು ಮಾಡಿದ್ದು. ಬಟ್ ಆದ್ನು ಬಂದು ಎಷ್ಟು ದಿನ ಆಯ್ತು ನೀನು? Take it for granted ನಾವೆಲ್ಲ.
ನೀವು ಇವತ್ತು ಅಕ್ಟೋಬರ್
ನೋಡ್ರಿ DC ಅವರೇ, ಆತ್ನ ಯಾರು ಅಂತಾನೆ ಗೊತ್ತಿರಲಿಲ್ಲ ನನಗೆ. ನನ್ಗೆ ಅವ್ರು ಯಾರೋ ಬಂದು ಫಾರಿನ್ ಲೈಸೆನ್ಸ್ ಹಾಕಿ ಎಲ್ಲ ಅಲಿಸ್ತಾವ್ರೆ ಅಂತ ಹೇಳಿದ್ರೆ, ಏನ್ರಿ ನಾನು ಸ್ಟೇಟ್ ಲೆವೆಲ್ ಪೋಸ್ಟ್ ಅಂದ್ಕೊಂಡು I thought he sitting in the Bangalore city. Then ಆಮೇಲೆ ಗೊತ್ತಾಯ್ತು ಇದು ಅಪ್ಗ್ರೇಡ್ ಆಗೈತೆ ಪೋಸ್ಟು, ಇಲ್ಲೊಂದಿದ್ದಾರೆ ಅಂತ. ಏನು ಎಷ್ಟೊಂದು ಅಹಂಭಾವಪ್ಪ ನಿಮ್ಗೆಲ್ಲ, ನನ್ಗೆ ಅರ್ಥನೇ ಆಗಿಲ್ಲಪ್ಪ. ಏನ್ ನಿಮ್ಮ ಏನು ಅಹಂಭಾವ ನಿಮ್ಗೆಲ್ಲನೂ? ಹಾಂ, ಎಷ್ಟು ಅಹಂಭಾವ! ಒಂದು ವರ್ಷ ಆಗೈತೆ ಅಂತ ಇಷ್ಟು ಓಪನ್ ಆಗಿ ಹೇಳ್ತೀರಲ್ಲ. ಇವತ್ತುವರೆಗೂ ಮೊನ್ನೆ ನಿಮ್ಮನ್ನು ಕರೆದು ನಾನು ಹೇಳ್ದಾಗ ಬಿಟ್ರೆ ಯಾವ ಥರ ನಿನ್ನ ಮುಖ ತೋರಿಸಿದ್ಯೇನಪ್ಪ ನೀನು? ನೀನು ಯಾರು, ನಿನ್ನ ಪೋಸ್ಟ್ ಏನು, ನಿನ್ನ ಹೆಸರೇನು ಅಂತಾನೆ ನನಗೆ ಗೊತ್ತಿಲ್ವ? ನಿನ್ನ MLAಗಳಿಗೆ ಏನು ಗೊತ್ತು, MLCಗಳಿಗೆ ಏನು ಗೊತ್ತು?
ಯಾರನ್ನು ಮೀಟ್ ಮಾಡಿಲ್ಲ ಅಣ್ಣ.
ಯಾರು
Sir, there are senior officer sir. ಒಂದ್ಸಾರಿ ಜಿಲ್ಲೆಗೆ ಬಂದ್ಮೇಲೆ ಸಹಜವಾಗಿ ಪ್ರೋಟೋಕಾಲ್ ಅಂತ ಇರುತ್ತೆ ಸರ್. ಸೌಜನ್ಯ ಭೇಟಿ ಮಾಡ್ಲೇಬೇಕಾಗತ್ತೆ ಸರ್, ಇಲ್ಲಾಂದ್ರೆ ಅಕ್ವೆಂಟ್ ಹೆಂಗ್ ಮಾಡ್ಕೊಳಕ್ಕಾಗ್ತದೆ ಸರ್?
ಅಲ್ಲ, ನಾವು ಯಾರು ಮಾತಾಡ್ತಾ ಇದ್ದೀವಿ ಅಂತಾನೂ ನನಗೆ ಗೊತ್ತಿಲ್ಲಲ್ಲ. ಇಲ್ಲಮ್ಮ, I don't know that this post has created. ಈ ಥರ JD ಒಬ್ಬ ಇದ್ದಾರೆ ಅಂತಾನೆ ಗೊತ್ತಿಲ್ಲ ನನಗೆ. ಸರ್ ಮಾಡ್ಕೊಂಡು ಹೋಗ್ಬೇಕಪ್ಪ, ಇಲ್ಲ ಅಂದ್ರೆ ನೀನು ಸಸ್ಪೆಂಡ್ ಮಾಡ್ತೀನಿ ಅಷ್ಟೇ. ನೀನು ಯಾರಾದರೂ ಟ್ರಾನ್ಸ್ಫರ್ ಮಾಡಿಸ್ಬೋದು, I don't care, I'm least bothered. ನೀನು ಎಲ್ಲಿಂದ ಬಂದ್ರು ನನಗೇನು ಕೇರ್ ಇಲ್ಲ. ನಾನು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ, MLA ಇದ್ದಾರೆ, ಆಫೀಸರ್ಸ್ ಇದ್ದಾರೆ. ನೀನು ಎಲ್ಲಿಂದ ಬಂದ್ರು ನನಗೆ ಗೊತ್ತಿಲ್ಲ. ನಮ್ಮ ಜಿಲ್ಲೆಗೆ ಬಂದು ಕೆಲಸ ಮಾಡಿದ್ಮೇಲೆ ನೀನು ಗೊತ್ತಾಗ್ಬೇಕು, ಎಲ್ಲ MLA ಭೇಟಿ ಮಾಡಬೇಕು, ನಮಗೂ ಭೇಟಿ ಮಾಡಬೇಕು, ಹೇಳ್ಬೇಕು. ನಿಮಗೇನು ನಿಮಗೆ ನಾವು ಕಾಫಿ ತಿಂಡಿ ಕೊಟ್ಟು ಕಳಿಸ್ತೀವಿ, ನಿನ್ನಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡಲ್ಲ. I don't care, ಜ್ಞಾಪಕ ಇಟ್ಕೊಳ್ಳಿ. ಏ ನೋಡ್ರಿ, ನೋಡಮ್ಮ, ನೀನು ಹೆಣ್ಮಗಳು, ನಾನು ಹೇಳೋಕೆ ನಿಮ್ಗೆ ಜಾಸ್ತಿ ಇಷ್ಟಪಡಲ್ಲ. ಎಲ್ಲ ಆಫೀಸರ್ಗಳು ನೀವು ಹೋಗಿ ಫಸ್ಟು ಎಲ್ಲ ಜನಪ್ರತಿನಿಧಿಗಳು ಭೇಟಿ ಮಾಡಿರಿ. ಎಷ್ಟು ಜನ MLCಗಳವ್ರೆ? 3 ಜನ ಅವರಾ? 6 ಜನ MLA, 3 ಜನ MLC, 9 ಜನ, ಒಬ್ರು MP, ನಾನೊಬ್ಬ ಜಿಲ್ಲಾ ಮಂತ್ರಿ, 11 ಜನ. ಒಂದು ದಿನಕ್ಕೆ ಹೋದ್ರೆ ಒಂದು ರೌಂಡ್ ಹಾಕೊಂಬಂದ್ಬಿಡ್ಬೋದು. ಇದನ್ನ ಇಟ್ಕೊಳ್ಳಿ ತಲೆಯಲ್ಲಿ ಎಲ್ಲ ಆಫೀಸರ್ಸ್. ನೀವೇನೇ ಹೇಳ್ತಾ ಇದ್ರಿ, ಬೇರೆ ಇನ್ಯಾರು
ಅಲ್ಲ, ಒಬ್ಬರೇ ಅಂತಲ್ಲ, ಯಾರ್ಯಾರು ಬಂದಿದ್ದಾರೆ ಇತ್ತೀಚೆಗೆ.
ಯಾರ್ಯಾರು ಬಂದ್ರಿ ಹೊಸದಾಗಿ ಅಂತ ನಾನು ಮಾತು.
ಸಾಹೇಬ್ರ ಜೊತೆ ನಿಮ್ ಭೇಟಿ ಮಾಡ್ಬೇಕು ಅಲ್ಲ ಸರ್, ಭೇಟಿ ಮಾಡಕ್ ಬಂದಿಲ್ಲ ಸರ್.
ಇನ್ವೈಟ್ ಮಾಡೋದು ಬೇರೆ ಅಮ್ಮ, ಬಂದು ನಿಮ್ ಕಷ್ಟ ಸುಖಗಳು ಹೇಳೋದು ಬೇರೆ. Not right. ಹೆಣ್ಮಕ್ಳು ನಾನು ಮಾತಾಡೋಕ್ಕಾಗಲ್ಲಮ್ಮ ಜಾಸ್ತಿ. ಈಗ ಅವ್ರು ಯಾರು ಮೈನ್ಸು ಅಂಡ್ ಜಿಯಾಲಜಿ ಅವ್ರಿಗೆ ಹೇಳ್ದೆ ನಿಮ್ಗೆ ಹೇಳೋಕ್ಕಾಗಲ್ಲ. ಲೇಡೀಸ್ ನಾವು ಎಕ್ಸಾಮ್ಷನ್ ಕೊಳ್ಳೆ. Don't go.
ನೀವೆಲ್ಲ ಸರ್.
DC ಅವರೇ, ನೀವೇ ರಿಪೋರ್ಟಿಂಗ್ ಅಥಾರಿಟಿ ಅಲ್ವಾ?
ಇಲ್ಲ, ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಬರ್ತಾರೆ ಸರ್, ಬಂದು ರಿಪೋರ್ಟ್ ಮಾಡ್ತಾರೆ.
ನಿಮ್ಗೆ ಬರಲ್ವಾ ಇದು ರಿಪೋರ್ಟ್?
ಹಾ, ಎಸ್,
ಬಂದಾಗ ಕರ್ಟೆಸಿ ಕಾಲ್ ಬಂದಾಗ ದಯವಿಟ್ಟು ಹೇಳಿ, ಇನ್ನೊಂದ್ಸರಿ ಹೇಳಿ.
ಆಗ್ಬೋದು ಸರ್.
ಎಷ್ಟು ಸರಿ ನಾವು ನೋಡಿ, ಅವ್ರು ಯಾರೋ ಒಂದು ವರ್ಷ ಇವ್ರು ಯಾರೋ ಇವ್ರು ಬಂದಿದ್ರು ನನ್ನ ಹತ್ರ, ಯಾರು
GD.
Agriculture ಇವ್ರು ಬಂದಿದ್ರು. ನಾನು ಮರ್ತೋಗಿದ್ದೀರಮ್ಮ,
ಸರ್ ಬಂದಿದ್ದು ಸಾಹೇಬ್ರ ಜೊತೆ ಬಂದಿದ್ದೆ.
ಸುಮ್ಮನೆ ಹೇಳ್ತಾ ಇದ್ದೀನಿ ಮಕ್ಳು ಬಿಡಿ. ಆಯ್ತು, I don't want. ಆಯ್ತು, ಭೇಟಿ ಮಾಡಿ ಆಯ್ತು ಹೇಳಮ್ಮ.